ಆರೋಪಿಯನ್ನ ಬಂಧಿಸುವಲ್ಲಿ ಪೊಲೀಸರು ವಿಫಲ, ನ್ಯಾಯಕ್ಕಾಗಿ ದಲಿತ ಮುಖಂಡರು ಎಸ್ಪಿ ಕಚೇರಿಗೆ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಕಿಟದಾಳ ಗ್ರಾಮದ ದುರ್ಗಪ್ಪ ಮಾದರ್ ಎಂಬ ದಲಿತ ವ್ಯಕ್ತಿಯನ್ನ ಅರಟಕಲ್ ಗ್ರಾಮದ ಅವಾಚ್ಯ ಶಬ್ದಗಳಿಂದ ಬಳಸಿ ಜೀವ ಬೆದರಿಕೆ ಹಾಕಿದ್ದಾನೆ. ದಲಿತ ವ್ಯಕ್ತಿಗೆ ಜೀವ ಬೆದರಿಕೆ ಹಾಕಿದ್ದಾನೆ. ಸವರ್ಣೀಯರನ್ನ ಬಂಧಿಸಿದ ಪೊಲೀಸರ ನಡೆ ವಿರುದ್ಧ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ಅಟ್ರಾಸಿಟಿ ದಾಖಲಾಗಿ ಆರು ತಿಂಗಳು ಕಳೆದರೂ ಆರೋಪಿಯನ್ನ ಬಂಧಿಸುವಲ್ಲಿ ಪೊಲೀಸರು ವಿಫಲರಾಗಿದ್ದಾರೆ ಎಂದು ನ್ಯಾಯಕ್ಕಾಗಿ ದಲಿತ ಮುಖಂಡರು ಎಸ್ಪಿ ಕಚೇರಿ ಮೆಟ್ಟಿಲೇರಿದ್ದಾರೆ. ಸವದತ್ತಿ ತಾಲೂಕಿನ ಕಿಟದಾಳ ಗ್ರಾಮದ ಕೃಷ್ಣ ಗೂದಿಗೊಪ್ಪ, ಸೋಮಲಿಂಗ, ಕರಿಯಪ್ಪ, ನಾಗಪ್ಪ, ಬಸಪ್ಪ ಐಟಿ ಎನ್ನುವರಿಂದ ಜೀವ ಬೆದರಿಕೆ ಹಾಕಲಾಗಿದೆ. ಜೀವ ಬೆದರಿಕೆ ಹಾಕಿದ್ದಲ್ಲದೆ ಹೆಂಡತಿ ಮಕ್ಕಳ ಸಮೇತ ಊರು ಬಿಟ್ಟು ಹೋಗಬೇಕು ಎಂದು ದಲಿತ ವ್ಯಕ್ತಿಗೆ ಜೀವ ಬೆದರಿಕೆ ಹಾಕಿದ್ದಾರೆ. ಜನವರಿ ಇಪ್ಪತ್ತೊಂದರಂದು ಸವದತ್ತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ಅಟ್ರಾಸಿಟಿ ಪ್ರಕರಣ ದಾಖಲಾಗಿ ಹದಿನೈದು ದಿನಗಳ ಕಾಲ ಸಮಯಾವಕಾಶ ಇರುತ್ತೆ. ಸಮಯ ಮೀರಿದರೂ ಸವದತ್ತಿ ಪೊಲೀಸರು ಆರೋಪಿಗಳನ್ನ ಬಂಧಿಸದೆ ಅವರ ಬೆನ್ನಿಗೆ ನಿಂತಿದ್ದಾರೆ. ಅಟ್ರಾಸಿಟಿ ಪ್ರಕರಣದಲ್ಲಿ ಬೇರೆ ಸೆಕ್ಷನ್ಗಳನ್ನ ದಾಖಲಿಸಿ ಸವರ್ಣೀಯರ ರಕ್ಷಣೆಗೆ ಪೊಲೀಸರು ಮುಂದಾಗಿದ್ದಾರೆ. ಈ ಘಟನೆಯು ಪ್ರಮುಖ ಆರೋಪಿ ಊರಲ್ಲಿ ಬಿಂದಾಸ್ ಆಗಿ ಓಡಾಡ್ತಾ ಇದ್ದಾನೆ. ಎಲ್ಲರ ಮುಂದೆಯೂ ಓಡಾಡ್ತಿದ್ರು ಆರೋಪಿಯನ್ನ ಪೊಲೀಸರು ಏಕೆ ಬಂಧಿಸುತ್ತಿಲ್ಲ ಎಂದು ದಲಿತ ಮುಖಂಡರು ಆಕ್ರೋಶ ಹೊರಹಾಕಿದ್ದಾರೆ. ಒಟ್ಟಿನಲ್ಲಿ ನ್ಯಾಯಕ್ಕಾಗಿ ದಲಿತ ಮುಖಂಡರು ಬೆಳಗಾವಿ ಎಸ್ಪಿ ಭೀಮಾಶಂಕರ್ ಗುಳೇದನ್ನ ಭೇಟಿ ಮಾಡಿದ್ದು ಆರೋಪಿಗಳನ್ನ ಬಂಧಿಸ್ತಾರಾ ಎಂಬುದನ್ನ ಕಾದು ನೋಡಬೇಕಾಗಿದೆ.
ಕೃಷ್ಣ ಅವ ಸಾಮಾನ್ಯ ಅದಾನ್ರಿ, ಅವ ಏನಿಲ್ರಿ.
ಎಮ್ ಎಲ್ ಎ ಅವ್ರ ಪಿ ಎ ಅದನ್ನ.
ಹಾಂ, ಎಮ್ ಎಲ್ ಎ ಅವ್ರ ಪಿ ಆರು ವರ್ಷ ರೀ, ಅಲ್ಲೂ ಸೊಕ್ಕಿನ ಹೊಲಸ್ತನ ಮಾಡಂತ ಅಲ್ಲಿಂದ ತೆಗೆದಾರ ಸರ್. ಆದರೂ ಈಗ ಒಂದು ಏನೈತಿ ಲಿಂಕ್ ಐತಿ, ಕೆಲಸ ಬಿಟ್ಟರು ಪಟ್ಟಣ ಸಾಹೇಬ್ರು ಕೂಡ ಒಂದು ಲಿಂಕ್ ಐತಿ. ಇದಕ್ಕೆ ಪಟ್ಟಣ ಸಾಹೇಬ್ರ ರಕ್ಷಣೆ ಮಾಡತ್ತಾರತ್ತ ನಮಗೈತಿ. ಪಟ್ಟಣ ಸಾಹೇಬ್ರ ಮನೆ ಮುಂದೆ ಕೂಡ ನಾವೆಲ್ಲ ದಲಿತರು ಸೇರಿ ಧರಣಿ ಕೊಂಡು ಅಂತ ವ್ಯವಸ್ಥೆ ಮಾಡ್ತೇವೆ. ಒಂದ್ ವೇಳೆ ಅರೆಸ್ಟ್ ಮಾಡ್ದ ಹೋದ್ರ.
ಈಗ ಎಮ್ ಎಲ್ ಎ ಅವ್ರ.
ಹೌದ್ರಿ, ಅಲ್ಲೆಲ್ಲ ಸುತ್ತಮುತ್ತ ಹತ್ತು ಹನ್ನೆರಡು ಹಳ್ಳ್ಯಾಗ ಅಶೋಕ್ ಪಟ್ಟಣ್ ಅವ್ರ ಹೆಸರು ಹೇಳಿ ಅವ್ರ ಪಿ ಅದನಂತ ಹೇಳಿ ಕೇಸಿಂದನ ಅವನ ಒಂದು ಈ ತರ ಧಮಕಿ ಹಾಕೋದು, ಜಾತಿವಾದಿ ಮಾಡೋದು, ಎಲ್ಲ ಒಂದು ಸುಲಿಗೆ ಮಾಡುವಂತ ಕೆಲಸ ಮಾಡ್ತಾನ್ರಿ ಸರ್ ಅವ.
ನಮ್ಗೆ ಆಗ್ಬೇಕಾದ ಇಷ್ಟೇ ಐತಿ, ಅವ್ರ ಆರೋಪಿಗಳನ್ನ ಈಗಾಗಲೇ ಏನು ಆರೋಪಿ ಆಗಿದಾರ, ಅವ್ರ ಆರೋಪಿಗಳನ್ನ ಕೂಡಲೇ ಬಂಧನ ಮಾಡ್ಬೇಕಂತೇಳಿ ನಾವು ತಲೆ ಮರೆಸ್ಕೊಂಡಿಲ್ಲ. ಅವ್ರು ಅಲ್ಲೇ ಸುತ್ತಾಡ್ತಾ ಇದ್ದಾರೆ. ಪೊಲೀಸರ ಕಣ್ ಮುಂದೆ ಇದ್ರು ಕೂಡ ಅವರ ಹಿಡಿತಾ ಇಲ್ಲ. ಅದು ಹೈಟೆಕ್ ಸಾಕಷ್ಟು ಅವರ ಮೊಬೈಲ್ ಕ್ಯಾಚ್ ಮಾಡ್ಬೋದು, ಅವರು ಮೊಬೈಲ್ ಕ್ಯಾಚ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡ್ಬೋದು. ಇವರು ಈಗಾಗಲೇ ಈಗ ಫೋನ್ ಮಾಡಿ ಮುಂದೆ ಫೋನ್ ಮುಖಾಂತರ ಹೇಳಿ ಅವ್ರು ಕೂಡಲೇ ಅರೆಸ್ಟ್ ಮಾಡೋಂತ ಆದೇಶ ಮಾಡಿದಾರ. ಬಹಳ ಸಂತೋಷ ಐತಿ. ಆದ್ರ ಅಷ್ಟೇ ಅದನ್ನ ಕೂಡಲೇ ಅದನ್ನ ಬಂಧನ ಮಾಡ್ಬೇಕು, ಇಲ್ಲ ಅಂದ್ರ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ.